ವಾಹ್, ವಾಕಿಂಗ್ ಮಾಡತ್ತೀನಿ. ಸ್ವಲ್ಪ ಬ್ರೈಟ್ನೆಸ್ ಕಡಿಮೆ ಮಾಡ್ಬೋದಾ? ಓಕೆ, ಯಾಕಂದ್ರೆ ಲೈವ್ ಅದೀನಿ, ಸೊ ಡಾಟಾ ಜಲ್ದಿ ಹೋಗ್ತೈತಿ. ಸಬ್ಸ್ಕ್ರೈಬರ್ಸ್ ಡೈಲಿ ಲೈವ್ ಹೋಗ್ಬೇಕು, ಮಾತಾಡ್ಬೇಕು. ಡೈಲಿ ಒಂದು ಯೂಟ್ಯೂಬ್ ಚಾನಲ್ ಗ್ರೋ ಮಾಡ್ಕೋಬೇಕಲ್ಪ, ಮಾಡ್ಕೊಂಡು ಮಾಡ್ಕೋತೀನಿ, ಬಿಡಂಗಿಲ್ಲ. ಮಾಮೂಲಿ ಅಸಹ್ಯ ಮಾಡತ್ತಾರೆ, ಅಸಹ್ಯನ ಅಂತ ತೋರಿಸ್ಬೇಕು ಮಾಡಿ ಹಾಂ ಯೂಟ್ಯೂಬಿಂದ ಮಾಡಿ ಗೊತ್ತಾಗ್ಬೇಕಲ್ಲ ಎಲ್ಲರಿಗೆ. ಅಸಹ್ಯ ಮಾಡಿದ್ರೆ ಭಾಳ ಬಿಡಂಗಿಲ್ಲ, ಹಾಗೂ ಅವ್ರಿಗೆ ಬಿಡಂಗಿಲ್ಲ. Hi, hello, welcome back to my channel. ನಾನು ನಿಮ್ಮ Khalandar vlogs. ಹೇಗಿದ್ದೀರಲ್ರು? ಎಲ್ಲೋ ನಾವು ಮಾತಾಡೋದೇನು ಎರಡು ನಿಮಿಷ ಹಾಕುವಂತ ಇನ್ನೂರು ಯಾರು ಬಂದಿಲ್ಲ. ವಾಯ್ಸ್ ಒಂದು ಕ್ಲಿಯರ್ ಬರ್ಬೇಕಪ್ಪ, ಮೇನ್ ಪಾಯಿಂಟ್ ಹೇಳೋದು. ವಾಯ್ಸ್ ಒಂದು ಚಕ್ಕ ಕ್ಲಿಯರ್ ಇತ್ತಂದ್ರೆ ಚಲೋ ಆಕೈತಿ. Hello, hi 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 hi, ಹೇಗಿದ್ದೀರಾ? ನಿಮ್ಮದು ಟೀ ಆಯಿತಾ? ಹೌದು, ಡೈಲಿ ಮಾಡ್ತೀನಿ. ಈಗ ನಾಲ್ಕು ದಿನ ಆಯ್ತಾ ನಾ ಮಾಡಿಲ್ಲ, ಸ್ವಲ್ಪ ಕೆಲವೊಂದು ಕ ಕೆಲಸಗಳಲ್ಲಿ ಬ್ಯುಸಿ ಇದ್ದೆ, ಸೊ ಹಿಂಗಾಗಿ ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ಫ್ರೀ ಇದ್ದೆ, ಮಾಡತ್ತೀನಿ. ನಮ್ಮದು ಆಗೈತಿ, ನಮ್ದು ಐದು ಫೈವ್ ಓ ಕ್ಲಾಕ್ಗೆ ಟೀ ಕುಡ್ದೇವು ನಾವು.
Hi hi hi, welcome back to my channel. ನಾನು ನಿಮ್ಮ ಕಲಂದರ್ ಅದಾಫ್. ಸೊ ಯಾರು ಲೈವ್ ನೋಡತ್ತೀರಿ, ದಯವಿಟ್ಟು ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಮೆಸೇಜ್ ಮಾಡಿರಿ ನನಗೆ. ಸೊ ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನೋಡತ್ತೀರಿ ನನ್ನ ಲೈವ್, ಪ್ಲೀಸ್ ಸಬ್ಸ್ಕ್ರೈಬ್. Evening ಏನು ಮಾಡ್ತಾ ಇದ್ದೀರಾ ಎಲ್ಲರೂ? ನಿಮ್ಮ ಊರಲ್ಲಿ ಮಳೆ ಅದು ಚಾಲುವಾಗಿದೆಯಾ? ರೈನಿಂಗ್ ಚಾಲುವಾಗಿ ಆಗೈತೆ ನಿಮ್ಮ ಊರೊಳಗೆಲ್ಲ ಹೇಳ್ತಾ ಕೇಳ್ತಾ ಇದ್ದೀನಿ. ಹಾಯ್ ಹಾಯ್ ಹಾಯ್, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ನೋಡತ್ತೀರಿ ಚಾನಲಿ, ನನ್ನ ಚಾನಲ್ ಯಾರು ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನು ವಿಶೇಷ ಎಲ್ಲ ನೀವೇ ಹೇಳ್ಬೇಕು. ಟೋಟಲ್ ಇವಾಗ ಸಿಕ್ಸ್ ಮೆಂಬರ್ಸ್ ಇದ್ದಾರೆ. ಹನ್ನೆರಡು ಜನ ಆಗಿದ್ರೆ ಇವಾಗ ಆರು ಜನ, ಮತ್ತೆ ಇವಾಗ ಇಬ್ರು, ಮತ್ತೆ ಹೋದ್ರೆ ಮತ್ತೆ ಇಬ್ಬರೇ ಜನ ಅದಾರೆ. ಬರ್ತಾರೆ ಹೋಗ್ತಿರ್ತಾರೆ, ಬರ್ತಾರೆ ಹೋಗ್ತಿರ್ತಾರೆ. How many peoples are there in live? Total six ಇದ್ರೆ ಅಭಿ ಈಗ I can see only one bro. ಇವಾಗ ಹೋದ್ರಿ, ಇವಾಗ ಮತ್ತೆ ತ್ರೀ ಜನ, ಮೂರು ಜನ ಬಂದಿದ್ದಾರೆ. ಸೊ ಲೈವ್ ಅಂದ ತಕ್ಷಣ ಏನೆಲ್ಲ ಅಂದ್ರು ಒಂದು ತರ್ಟಿ ಸೆಕೆಂಡ್ಸ್ ಆದರೂ ಹಿಂದೆ ಮುಂದೆ ಇರುತ್ತೆ. Hi everyone, please comment, please ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ನಿಮ್ಮ ಹೆಸರುಗಳನ್ನು ಹೇಳಿ. सब लोग कौन देख रहे हैं मेरे चैनल को? सब लोग सब लोग आपका नाम बोलो, कहाँ से लाइव देख रहे हैं, बात करेंगे. ಏನೋ ಒಂದು ತೋರಿಸ್ಬೇಕು ನಿಮಗೆ. ಹಾಂ, ಇಲ್ಲೇ ಸೂರ್ಯ ಹೇಗೆ ಮುಳುಗ್ತಾ ಇದ್ದಾನೆ ನೋಡಿ. ಸೊ ಈ ಟೈಪ್ ವ್ಯೂ ಹೆಂಗೈತೆ ನೋಡ್ರಿ. ಸೂರ್ಯ ಯಾವ ಟೈಪ್ ಮುಳುಗ್ತಾ ಇದ್ದಾನೆ. Full red and red, full red ಆಗಿದ್ದಾನೆ ಸೂರ್ಯ. ಓಕೆ, ಮತ್ತೆ ಏನಂತೀರಾ? Comment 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 please comment ಮಾಡಿ. <laughs> ಹಾಯ್ ಹಾಯ್ ಹಾಯ್, ಯಾರು ನೋಡತ್ತೀರಿ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Bye bro, okay, thank you. ಶುಭ ದಿನ, ಚೆನ್ನಾಗಿರಲಿ ನಿಮ್ಮ ದಿನ. Okay, bye. Six thirty, ಆರೂವರೆ ಆಯಿತು. कौन कौन मेरा चैनल देख रहे हो सब लोग, मैं ही यही बोलता हूँ, मेरे चैनल को सब्सक्राइब करो। बात करनी है कहाँ से आप मेरा व्यू चैनल देख रहे हैं। ओके, ಎಕ್ಸಸೈಸ್ ಮಾಡಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ನಾ ಆ್ಯಕ್ಚುಲಿ ಫಸ್ಟ್ ಮೊದಲು ಮಾಡ್ತಿದ್ದೆ, ಆಮೇಲೆ ಕೆಲವು ದಿನ ಗ್ಯಾಪ್ ಆಯ್ತು, ಆಮೇಲೆ ಅದಾಯ್ತು. ಏನಾಯ್ತು ಅಂದ್ರೆ ಕನ್ಸಿಸ್ಟೆನ್ಸಿ ಒಂದೇ ಇದ್ರೊಳಗಿಲ್ಲ, ಸ್ವಲ್ಪ ಬಿಡೋದು ಮಾಡೋದು ಬಿಡೋದು ಮಾಡೋದು ಆಗ್ತದೆ. ಬಟ್ ಇವಾಗಂತೂ ದೊಡ್ಡ ತೀರ್ಮಾನ ತೊಗೊಂಬಿಟ್ಟೇವೆ, ಏನೇ ಆಗಲಿ ಕೊನೆವರೆಗೂ ಮಾಡೋದು. ನಾವು ಸಾಯೋವರೆಗೂ ಆದರೂ ಯೂಟ್ಯೂಬ್ ಒಳಗೆ ಇರೋದು. ಇದು ಎಲ್ಲಿ ಮಟ್ಟ ಯೂಟ್ಯೂಬ್ ಇರ್ತೈತಿ ಅಲ್ಲಿವರೆಗೂ ನಾವು ಈ ಒಂದು ಯೂಟ್ಯೂಬ್ ಚಾನಲ್ ಇರ್ಬೇಕಂತ ಮಾಡ ಅಷ್ಟೇ. ನಾನು ನನ್ನ ಚಾನಲ್ ಗ್ರೋ ಮಾಡೋಕೆ ಟ್ರೈ ಮಾಡತ್ತೀನಿ, ಬಟ್ ಟ್ರೈ ಮಾಡುವ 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 ಹೆಂಗಂದ್ರೆ ನಾವು ಎಷ್ಟು ಈ ಯೂಟ್ಯೂಬ್ ಒಳಗೆ ಇರ್ತೀವಿ ಅಷ್ಟು ಇವ್ರು ನಮಗೆ ಬೆನಿಫಿಟ್. ಅಂದ್ರೆ ಹೆಂಗಂತಪ್ಪ ಅಂದ್ರೆ ನಾವು ಯಾವಾಗಿದ್ರು ಡೈಲಿ ಆ್ಯಕ್ಟಿವ್ ಇರ್ಬೇಕು, ಆ್ಯಕ್ಟಿವ್ನೆಸ್ ನಾವು ತೋರಿಸ್ಬೇಕು. ಆ್ಯಕ್ಟಿವ್ನೆಸ್ ನಾವು ತೋರಿಸಿದ್ವಿ ಅಂದ್ರೆ ಏನು ಮಾಡ್ತೀವಿ, ಇವಾಗ ನೀವು ಒಂದು ಕಡೆ ಕೆಲ್ಸದ ಕಡೆ ಹೋದಾಗ ಕೆಲಸ ಮಾಡ್ತಿರ್ತೀರಿ, ನೀವು ಹೆಂಗೆ ಕೆಲಸ ಮಾಡ್ಕೊತ ಹೋಗ್ತೀರಲ್ಲ ಹಂಗೆ ನಿಮ್ಮನ್ನು ಇದನ್ನು ಮಾಡ್ತಾರೆ. ಹಂಗೆ ಇದು ಹಂಗೆ ನಾವು ಯಾವ ಟೈಪ್ ಕೆಲಸ ಮಾಡ್ಕೊತ ಯಾವ ಟೈಪ್ ವೀಡಿಯೋಸನ್ನು ಅಪ್ಲೋಡ್ ಮಾಡ್ಕೊತ ಹೋಗ್ತೇವೆ, ಯಾವ ಟೈಪ್ ನಾವು ಲೈವ್ ಇರ್ತೀವಿ, ಯಾವಾಗ ಯಾವಾಗ ಲೈವ್ ಇರ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗೈತಿ. ನಾವು ಇದಕ್ಕೆ ಎಷ್ಟು ಟೈಮ್ ಕೊಡ್ತೀವಿ ಅಷ್ಟು ಇದು ನಮ್ಮನ್ನು ಕರ್ಕೊಂಡು ಹೋಗ್ತೈತಿ ಅಂತ ಎಲ್ಲ ಸ್ಟಾರ್ಸ್, ಯೂಟ್ಯೂಬ್ ಸ್ಟಾರ್ಸ್ ಹೇಳಿದ್ದಾರೆ, ಯೂಟ್ಯೂಬರ್ಸ್ ಎಲ್ಲ ಯೂಟ್ಯೂಬರ್ಸ್ ಹೇಳಿದ್ದಾರೆ. ಮತ್ತು ಯೂಟ್ಯೂಬ್ನ್ಯಾರ ಹೇಳಿದಾರೆ, ನೀವು ಎಷ್ಟು ನಾವು ಇದಕ್ಕೆ ಟೈಮ್ ಕೊಡ್ತೀವಿ ಅಷ್ಟು ನಮಗೆ ಖಂಡಿತವಾಗಿಯೂ ಇದು ನಮಗೆ ಸಕ್ಸಸ್ ಕೊಡುತ್ತೆ. ಯೂಟ್ಯೂಬ್ ನನಗೆ ತಿಳಿದ ಮಟ್ಟಿಗೆ ಯೂಟ್ಯೂಬ್ ಅಂದರೆ ಏನು? ಯೂಟ್ಯೂಬ್ ಅಂದ್ರೆ ಇವಾಗ ಏನು ಮಾಡ್ತೀರಪ್ಪ ಅಂದ್ರೆ, ಈಗ ನೀವು ನೋಡ್ಬೋದು ಟಿ ವಿ ಟಿ ವಿದವ್ರು ಒಂದು ಟಿ ವಿ ಇರ್ತೈತಿ, ಅದೊಂದು ಚಾನಲ್ಸ್ ಇರ್ತಾವೆ. ಆ ಚಾನಲ್ ಒಂದು ಈಗ ನ್ಯೂಸ್ ಚಾನಲ್ ತಗೋರಿ, ನ್ಯೂಸ್ ಚಾನಲ್ನಾರ ಜನಕ್ಕೆ ಏನು ತೋರಿಸ್ಬೇಕು? ಆ ನ್ಯೂಸ್ ಚಾನಲ್ ಬರೀ ಒಂದು ನ್ಯೂಸ್ ಏನೋ ಒಂದು ಅಪ್ಡೇಟ್ ಕೊಡ್ಕೊಂತಿರ್ಬೇಕು. ಯಾವ್ದಾರ ಇರಲಿ, ಏನಾರ ಇರಲಿ, ಇದು ಕಂಟೆಂಟ್ ಹೌದು ಬಿಡ್ತೈತೆ ಇಲ್ಲ, ಎಲ್ಲಿ ಜಗಳ ಆತು, ಏನು ಜಗಳ ಪಗಳ ಏನೇ ಆಗಲಿ, ಪ್ರತಿಯೊಂದೂ ಒಂದು ಗಾಡಿಗೆ ನಾಯಿ ಬೆನ್ನು ಹತ್ತಿದ್ದು ಒಂದು ಬೆನ್ನು ಹತ್ಯಾವ ಅಂತೇಳಿ ಅದನ್ನು ಒಂದು ಚಾನಲ್ ಒಂದು ನ್ಯೂಸ್ ತೋರಿಸ್ತಾರೆ. ಸೊ ಆ ಟೈಪ್ ಒಂದು ಕಂಟೆಂಟ್ ಒಂದು ಕ್ರಿಯೇಟ್ ಮಾಡಿ ಒಂದು ಕೊಡೋದು, ಒಂದು ಚಾನಲ್ನ ಇದನ್ನು ಮಾಡ್ಕೊತ ಹೋಗೋದು, ಹೆಂಗೆ ಮಾಡ್ಕೊತ ಹೋಗ್ತೀವಿ ಹಂಗೆ ಜನ ನೋಡ್ತಾರಂತ ಅನ್ನೋದೇ ಒಂದು ಇದೊಂದು ನಮ್ಮದೊಂದು ಯೂಟ್ಯೂಬ್ ಚಾನಲ್. ಸೊ ಇದ್ರೊಳಗೆ ನಾವೇನು ಮಾಡ್ತೇವೆ ಅನ್ನೋದು ತೋರಿಸ್ತಿರ್ಬೇಕು. ಡೈಲಿ ನಾವೇನು ಮಾಡ್ತೇವೆ ಅಂತ ತೋರಿಸ್ಬೇಕು. ನಿಮ್ದೊಂದು ವ್ಲಾಗಿಂಗ್ ಆಗಿರ್ಬೋದು, ಏನೋ ಒಂದು. ಆ್ಯಕ್ಚುಲಿ ಏನಪ್ಪ ಅಂದ್ರೆ ಯೂಟ್ಯೂಬ್ ಒಳಗೆ ನಾನಾ ಥರ ಅದಾವೆ. ಕೆಲವೊಬ್ರು ವ್ಲಾಗಿಂಗ್ ಮಾಡ್ತಾರೆ, ಕೆಲವೊಬ್ರು ಫಿಟ್ನೆಸ್ ಫಿಟ್ನೆಸ್ ಟ್ರೈನರ್ ಅದಾರ, ಕೆಲವೊಬ್ರು ಡೈಲಿ ವ್ಲಾಗ್ ಮಾಡ್ತಾರೆ, ಕೆಲವೊಬ್ರು ಕುಕ್ಕಿಂಗ್ ವಿಡಿಯೋಸ್ ಹಾಕ್ತಾರೆ. ಭಾಳ ಥರ ಭಾಳ ಥರ ಐತಿ ಅದ್ರ. ಕೆಲವ್ರು ಗೇಮಿಂಗ್ ಚಾಲೂ ಮಾಡ್ಯಾರ. ಆಮೇಲೆ ಕೆಲವೊಬ್ರು ಏನೋ ಮಾಡ್ತಾರೆ, ಯಾರೋ ಯಾವುದೋ ಒಂದು ಹಳೆ ವಿಡಿಯೋ ತೊಗೊಂಡು ಅದಕ್ಕೊಂದು ರಿಯಾಕ್ಷನ್ ಕೊಡೋದು. ಸೊ ಈ ಟೈಪೆಲ್ಲ ಮಾಡ್ತಾಯಿದ್ದಾರೆ. ಈ ಟೈಪ್ ನಾವು ಯಾವುದೋ ಒಂದು ರಿವ್ಯೂ ಕೊಡ್ತಾಯಿದ್ದಾರೆ, ಯಾವುದೋ ಒಂದು ಪಿಕ್ಚರ್ದಾಗಲಿ ಫಿಲ್ಮಿಂದಾಗಲಿ ಯಾವುದೋ ಒಂದಕ್ಕೆ ಒಟ್ಟು ಯೂಟ್ಯೂಬ್ ಒಳಗೆ ಆ್ಯಕ್ಟಿವ್ನೆಸ್ ತೋರ್ಸಾತಾರೆ. ಸೊ ನಾವು ಹಾಗೆ ತೋರಿಸಬೇಕು. ನಾವೇ ಹಂಗೆ ಮಾಡ್ಕೊತ ನಮ್ಮ ಚಾನಲ್ ಬೆಳಿತೈತಿ. ಸೊ ಈಗೀಗ ನಯಾ ಯೂಟ್ಯೂಬರ್ಸ್, ಹೊಸ ಯೂಟ್ಯೂಬರ್ಸ್ ಏನಿದ್ದಾರೆ, ದಯವಿಟ್ಟು ನೀವು ಅದೇ ಥರ ಮಾಡ್ಬೇಕು, ಕೇಳ್ಕೊಬೇಕು, ಮಾಡ್ಬೇಕು. ನೀವು ಎಷ್ಟು ಮಾತಾಡ್ತೀರಿ, ಎಷ್ಟು ದೊಡ್ಡ ದೊಡ್ಡ ವೀಡಿಯೋಸ್ ಹಾಕ್ತೀರಿ, ಅಷ್ಟು ನಿಮ್ದು ವಾಚಿಂಗ್ ಅವರ್ಸ ಗ್ರೋ ಆಕೈತಿ. ಸೊ ಇವಾಗ ಏನಪ್ಪ ಅಂತಂದ್ರೆ ನನಗೂ ಯಾವುದು ಕಂಟೆಂಟ್ ಸಿಗತ್ತಿಲ್ಲ ಅಂತ ಏನೋ ಒಂದು ಸ್ವಲ್ಪ ಕೆಲವೊಂದು ಟೈಮ್ ಟೈಮ್ ಆಗಲಿ, ನಂದು ಆಫೀಸ್ ಡ್ಯೂಟಿ ಆಗಲಿ, ಈ ಒಂದು ಇದ್ರೊಳಗೆ ನನಗೆ ಒಂದು ಸ್ವಲ್ಪ ಲಾಂಗ್ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇದ್ದಷ್ಟು ಸಿಕ್ಕಷ್ಟೇ ಅಷ್ಟಾಗೆ ಅಷ್ಟು ಒಂದು ವಿಡಿಯೋ ಮಾಡಿ ಮಾಡತ್ತೀನಿ. ಆ್ಯಕ್ಚುಲಿ ಏನಪ್ಪ ಅಂತಂದ್ರೆ ನಾವು ಇದ್ರೊಳಗೆ ಜಾಸ್ತಿ ಯೂಟ್ಯೂಬ್ ಒಳಗೆ ಜನ ನೋಡಲಿ ಬಿಡಲಿ ಏನೋ ಮಾಡಲಿ, ಒಂದು ಲಾಂಗ್ ವಿಡಿಯೋ ಏನೋ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಮಿನಿಟ್ಸದ ವಿಡಿಯೋ ಹಾಕ್ಬೇಕಂತ, ನಿಮ್ಮದು ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗ್ಬೇಕು ಅಂದ್ರೆ. ಹಂಗೆ ಹಾಕಿದ್ರೆ ಜನ ನೋಡೇ ನೋಡ್ತಾರೆ, ನೋಡೇ ನೋಡ್ತಾರೆ. ಸಬ್ಸ್ಕ್ರೈಬ್ ಯಾರು ಇರ್ತಾರೆ ನಮಗೆ, ಅವರು ನಮ್ಮ ಚಾನಲ್ ಯಾವತ್ತೂ ನೋಡೋಂಗಿಲ್ಲ. ಇದಂತೂ ಎಲ್ಲರೂ ಹೇಳ್ತಾರೆ, ಸಬ್ಸ್ಕ್ರೈಬ್ ಆದ್ರೆ ಯಾರು ನೋಡೋಂಗಿಲ್ಲ, ಅನ್ಸಬ್ಸ್ಕ್ರೈಬರ್ಸ ನೋಡೋದು ನಮ್ಮ ವಿಡಿಯೋನ. ನೀವು ಒಂದು ಚಲೋ ಡಿಸ್ಕ್ರಿಪ್ಷನ್ ಚಲೋ ಇರ್ಬೇಕು. ಮತ್ತು ಏನಪ್ಪ ಅಂದ್ರೆ ಒಂದು ನೀವೇನು ಟೈಮ್ಲೈನ್ ಹಾಕ್ತಿರಲ್ಲ ಅದೊಂದು ಚಲೋ ಇರ್ಬೇಕು. ಅದು ಹೆಂಗೆ ಹಾಕ್ತೇವಲ್ಲ ಹಾಗೆ ಟೈಮ್ಲೈನ್ ಆಗಿರ್ಬೋದು, ನಮ್ಮದು ಥೀಮ್ ಎಲ್ಲ ಭಾಳ ಅದಾವೆ. ನಾವು ಹೋಗೋದ್ರೆ ನಮ್ದು ಇನ್ನೂ ಕ್ಲಿಯರಿಟಿ ಒಂದು ವಿಡಿಯೋ ಒಂದು ಕ್ಲಿಯರಿಟಿ ಇರ್ಬೇಕಂತಾರೆ ಕೆಲವೊಬ್ರು. ಆಮೇಲೆ ಕೆಲವೊಬ್ರು ಅಂತ ನಿಮ್ಮದು ವಾಯ್ಸ್ ಒಂದು ಕ್ಲಿಯರಿಟಿ ಇರ್ಬೇಕಂತಾರೆ. ಏನು ಒಟ್ಟು ಹಾಗೆ ಕೆಲವೊಬ್ರು ಒಬ್ಬರು ಒಂದೊಂದು ಥರ ಹೇಳ್ತಿರ್ತಾರೆ, ಒಂದೊಂದು ಥರ ಹೇಳ್ತಿರ್ತಾರೆ. ಬಟ್ ಅವೆಲ್ಲ ನಿಜಾನ. ಯಾಕಂದ್ರೆ ಅವರು ಕಟ್ಟ ಪಟ್ಟಂಥ ಕಷ್ಟ ಇರ್ತಾವೆ, ಅವ್ರು ಇದೇ ಥರನೇ ಕಷ್ಟಪಟ್ಟಿರ್ತಾರೆ, ಗೊತ್ತಾಯ್ತಾ? ಸೊ ಅವರು ಅದಕ್ಕಾಗಿ ಹೇಳೋದು, ನಮ್ಗೆ ಎಷ್ಟು ಆಕೈತೆ ಅಷ್ಟು ನಾವು ಆ್ಯಕ್ಟಿವ್ನೆಸ್ಸ ನಾವು ಯೂಟ್ಯೂಬ್ ಚಾನಲ್ ತೋರಿಸ್ಬೇಕು. ಇವಾಗ ನನ್ನಂತೂ ಇದು ನಾನು ಇದ್ರೆ ಯೂಟ್ಯೂಬ್ ಚಾನಲ್ ಒಂದು ಮಾಡ್ಕೊಂಬಿಟ್ಟು ಏನೋ ಒಂದು ಅಪ್ಡೇಟ್ ಕೊಡ್ಬೇಕು, ಏನೋ ಮಾಡ್ಬೇಕು ಅಂತಂತ ಐತಿ ಡೈಲಿ ವ್ಲಾಗ್ ಅದು. ಇವತ್ತು ನಾಳೆ ಯಾವ್ದಾರು ಒಂದು ಡೈಲಿ ವ್ಲಾಗ್ ಮಾಡ್ಬೇಕು. ಆ್ಯಕ್ಚುಲಿ ನಾಳೆ ಸಂಡೇ ಮಾಡ್ತೇನೆ, ಏನೊಂದು ಕಂಟೆಂಟ್ ಇಟ್ಕೊಂಡು ಮಾಡ್ತೇನೆ. ಓಕೆ, ನಂದು ಡ್ಯೂಟಿ ಟೈಮ್ ಸ್ವಲ್ಪ ಹಿಂದೆ ಮುಂದೆ ಐತಿ, ಆ ಒಂದು ಕಾರಣಕ್ಕೆ ನನಗೆ ಟೈಮ್ ಸಿಗತ್ತಿಲ್ಲ. ಯಾಕಂದ್ರೆ ನಾನು ಟೆನ್ ಅವರ್ಸ್ ಅಲ್ಲೇ ಡ್ಯೂಟಿ ಒಳಗೆ ಹೋಗ್ಬಿಡ್ತೈತಿ. ಆಮೇಲೆ ಮಿಕ್ಕಿದ್ದು ನನಗೆ ಸಂಜೆ ಮುಂದೆ ಅದು ಒನ್ ಅವರ್ ಸಿಗ್ತೈತೆ ಟೈಮ, ಆ ಟೈಮ್ ಮಾಡೋಕ್ಕಾಗಿಲ್ಲ. ಮತ್ತು ಬೆಳಗ್ಗೆನೂ ಸಿಗ್ ಬೆಳಗ್ಗೆ ಸಿಗ್ತೈತೆ ಅನ್ನೋಕೆ ಬೆಳಗ್ಗೆ ಒಂದು ಗಂಟೆ, ಬೆಳಗ್ಗೆ ಏನಪ್ಪ ಅಂದ್ರೆ ಐದು ಆರು ಗಂಟೆಗೆ ಏಳ್ಬೇಕು, ಮತ್ತು ಡ್ಯೂಟಿಗೆ ಹೋಗ್ಬೇಕು, ರೆಡಿ ಆಗಿ ಹೋಗ್ಬೇಕು, ಮತ್ತು ಅಲ್ಲಿ ಆಫೀಸು ಕೆಲಸ ಒಳಗೆ ಬಿಜಿ ಆಗ್ಬಿಡ್ತಾನೆ. ಹೀಗಾಗಿ ನಂಗೆ ಆಗತ್ತಿಲ್ಲ. ದಯವಿಟ್ಟು ಏನಲ್ಲ, ನಿಮ್ಮ ಕೈಲಾದಷ್ಟು ನೀವು ಮಾಡಿ, ನನ್ನ ಕೈಲಾದಷ್ಟು ನಾನು ಮಾಡ್ತೇನೆ. ಪ್ರಯತ್ನ ನಮ್ದು ಫಲ ಒಂದು. ಪ್ರಯತ್ನ ಪಡ್ಬೇಕಂತ ಪ್ರಯತ್ನ ಪಟ್ಕೊಂತಿದ್ರೆ ಫಲ ದೇವ್ರು ಕೊಟ್ಟ ಕೊಡ್ತಾನಂತೆ. ಸೊ ಇದೇ ಒಂದು ನಂಬಿಕೆ, ಇದೊಂದು ನಂಬಿಕೆ ಇಟ್ಕೊಂಡು ನಾನು ಮಾಡತ್ತೀನಿ. ಇವತ್ತು ನಿಮ್ಗೆ ಎಷ್ಟೋ ಕಷ್ಟ ಬರ್ಬೋದು, ಎಷ್ಟೋ ಬರ್ಬೋದು, ನಾಳೆ ಒಂದು ದಿನ ಒಂದಿಲ್ಲ ಒಂದಿನ ಒಳ್ಳೇದಾಗಿ ಆಕೈತಿ ಅಷ್ಟೇ. ಈ ಮಾತನ್ನ ಹೇಳ್ಬೇಕಂತ ಅನ್ಸುತ್ತೆ, ಹೇಳ್ತೀನಿ. ಮತ್ತು ಟೋಟಲ್ ಫಿಫ್ಟೀನ್ ಮಿನಿಟ್ಸ್ ಆಗ್ಯಾಕೆ ಬಂತ. ಸೊ ನಾನು hi hi hi, please subscribe Karo, subscribe ಮಾಡಿ. ಯಾರು ನನ್ನ ಚಾನಲ್ ನೋಡತ್ತೀರ ಸಬ್ಸ್ಕ್ರೈಬ್ ಮಾಡಿ, ಮಾಡಿ ಬ್ರೋ, ಮಾಡಿ ಬ್ರೋ, ಮಾಡಿ ಬ್ರೋ, ಸಬ್ಸ್ಕ್ರೈಬ್ ಕರೋ ಮೇರಾ ಚಾನಲ್ ಕು ಕರೋ. ಓಕೆ, ಹಿಂಗೆ ಹೋದ್ರು ಎಷ್ಟೋ ಜನ ಜಾಸ್ತಿ ನೋಡಂಗಿಲ್ಲ. ಇರಲಿ ಇರಲಿ, ನಾವೆಷ್ಟು ಮಾಡೋಣ. Hi hi, welcome back to my channel. ನಾನು ನಿಮ್ಮ ಪ್ರೀತಿಯ Khalandar Nadaf. Subscribe Karo Mera channel co, please subscribe Karo. Hi hi, how are you?
Subscribe me. Okay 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 thank you guys, thank you. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಒಳಗೆ. ಮತ್ತೆ ನಾಳೆ ಲೈವ್ ಬರ್ತೇನೆ, ನಾಳೆ ಲೈವ್ ಪಕ್ಕಾ ಬರ್ತೇನೆ. ಮತ್ತೆ ಸಿಗೋಣ, ಮತ್ತೆ ಮಾತಾಡೋಣ. ಓಕೆ, ಹಾಯ್, ಮತ್ತೆ ಸಿಗೋಣ, ಮತ್ತೆ ಮಾತಾಡೋಣ. Okay, bye bye, thank you.